ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಸೀಸನಲ್ಲಿ ಅಂದರೆ ಈ ಚಳಿಗಾಲದ ಸೀಸನಲ್ಲಿ ಎಲ್ರಿಗೂ ನೆಗಡಿ, ಕೆಮ್ಮು, ಜ್ವರ, ಒಳಗಡೆ ಇರೋ ಜ್ವರ, ಹಾಗೆ ಗಂಟ್ಲು ಗರ್ಗರ, ಶೀತ ಎಲ್ಲರಿಗೂ ಆಗೋದು ಸಾಮಾನ್ಯನೇ. ಹಾಗಂತ ನಾವು ಯಾವಾಗಲೂ ಹಾಸ್ಪಿಟ್ಲ್ಗೂ ಹೋಗೋಕ್ಕಾಗಲ್ಲ, ಯಾವಾಗೂ ಮಾತ್ರೆ ಮೆಡಿಸನ್ನೇ ತೊಗೊಳಕ್ಕಾಗಲ್ಲ. ಹಾಗಂತ ನಾನು ಇವತ್ತು ಒಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ರೆಸಿಪಿ ಅನ್ನೋದಕ್ಕಿಂತ ಒಳ್ಳೆ ಡ್ರಿಂಕು ಅಂತ ಹೇಳ್ಬೋದು. ಈ ರವೆ ಗಂಜಿ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ನೀವು ಈ ಸೀಸನಲ್ಲಿ ಮಾಡಿ ಕುಡೀರಿ ಒಂದು ಗ್ಲಾಸು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕಣ್ರಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ನೂರು ಗ್ರಾಮಷ್ಟು ರವೆ ಅಂದರೆ ಒಂದು ಚಿಕ್ಕ ಗ್ಲಾಸಲ್ಲಿ ನೂರು ಗ್ರಾಮ್ ರವೆ ತಗೊಂಡು ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ ಕಣ್ರಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಇದ್ರ ಪ್ರೊಸೀಜರ್ ಎಲ್ಲ ಅರ್ಥ ಆಗುತ್ತೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಫ್ರೈ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಈ ರವೆ ಗಂಜಿ ಅಂತೂ ಒಂದು ಅದ್ಭುತವಾದ ಡ್ರಿಂಕೆ ಅಂತ ಹೇಳ್ಬೋದು. ಮಕ್ಕಳಿಂದ ದೊಡ್ಡೋರ್ವರೆಗೂ ವಯಸ್ಸಾದವ್ರವರೆಗೂ ಯಾರು ಬೇಕಾದರೂ ಕುಡಿಬೋದು, ಯಾವ ಟೈಮಲ್ಲಾದರೂ ಕುಡಿಬೋದು ಕಣ್ರಿ. ನೋಡಿ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ ನಮ್ಮ ರವೆ. ನೋಡಿ, ಇಷ್ಟು ಮಾತ್ರ ಫ್ರೈ ಸೀಸಕ್ಕೆ ಹೋಗ್ಬೇಡ್ರಿ, ಅಂದರೆ ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಹುರ್ಕೊಳ್ಳಿ. ಅಥವಾ ನಿಮ್ಮ ಹತ್ರ ಹುರಿದಿಟ್ಕೊಂಡಿರೋ ರವೆ ಇದ್ರೂ ಕೂಡ ಆಗುತ್ತೆ. ಹುರ್ಕೊಂಡು ಆವಾಗಿಂದ ಅವಾಗೆ ಮಾಡಬೇಕು ಅನ್ನೋದೇನಿಲ್ಲ ಕಣ್ರಿ. ಇಷ್ಟಾದಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಮುಕ್ಕಾಲು ಲೀಟ್ರಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನಾನು ಪ್ರತಿ ವಿಡಿಯೋದಲ್ಲಿ ಮುಕ್ಕಾಲು ಲೀಟ್ರು ಒಂದು ಲೀಟ್ರು ಅಂತ ಹೇಳ್ತಾ ಇರ್ತೀನಿ. ಹಾಗಂತ ಮೆಜರ್ ಮಾಡಿ ಅಂತಲ್ಲ, ನಿಮ್ಗೊಂದು ಐಡಿಯಾ ಬರಲಿ ಅಂತ. ಹಾಗೆ ಒಂದು ಕಪ್ಪಷ್ಟು ಬೆಲ್ಲ ಈ ಥರ ಪುಡಿ ಮಾಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕರಗಿಸ್ಕೋಬೇಕಾಗತ್ತೆ ಬೆಲ್ಲ. ಯಾಕಂದರೆ ಇದರಲ್ಲಿ ಕಸ ಮಣ್ಣು ಎಲ್ಲ ಇರೋ ಸಾಧ್ಯತೆಯಿಂದ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಒಂದು ಕಪ್ಪೆ ಅಂತ ಏನಿಲ್ಲ ಕಣ್ರಿ, ನಿಮ್ಮ ರುಚಿ ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ನಾನು ಒಂದು ಕಪ್ ಸೇರಿಸಿದ್ದೀನಿ ಇಲ್ಲಿ. ಹಾಗೆ ನೋಡಿ ಎಷ್ಟಿದೆ ಮಣ್ಣು ಕಸ ಎಲ್ಲ, ಈ ಕಾರಣಕ್ಕಾಗಿ ಬೆಲ್ಲ ಕರಗಿಸ್ಕೊಂಡು ಸೋದಿಸ್ಕೊಬೇಕಾಗತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವಾ ಎಷ್ಟಿದೆ ಕಸ ಎಲ್ಲ. ಹಾಗೆ ನೋಡಿ, ಸೋದಿಸ್ಕೊಂಡಿರೋ ಅಂಥ ಬೆಲ್ಲದ ನೀರನ್ನು ಮತ್ತೆ ಪಾತ್ರೆಯಲ್ಲಿ ಇಟ್ಟು ಕುದಿಯೋ ಟೈಮಲ್ಲಿ ಹುರಿದಿಟ್ಕೊಂಡಿರೋ ಅಂಥ ರವೆನ ಈ ಥರ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಾಗೆ ಹಾಕ್ಕೊಳ್ಳಿ, ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಫ್ಲೇಮ್ ಅಂತೂ ಸ್ವಲ್ಪ ಸ್ವಲ್ಪ ಹಾಗೆ ಹಾಕಿಟ್ಕೊಂಡು ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ರವೆ ಹಾಕ್ಕೊತಾ ಇರಿ.
ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ರವೆ ಗಂಜಿ ಅಂತೂ. ಜ್ವರ ಬಂದು ಬಾಯಿ ಕೆಟ್ಟೋಗಿರೋರಿಗೆ, ಊಟ ಮಾಡ್ದಿರ ಇರೋರ್ಗಂತೂ ಒಳ್ಳೆ ಡ್ರಿಂಕು ಅಂತ ಹೇಳ್ಬೋದು. ಹಾಗೆ ಈ ಟೈಮಲ್ಲಿ ಎರಡು ಏಲಕ್ಕಿನ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಬಾಯಿ ಕೆಟ್ಟಿರೋರ್ಗೆ, ಹಾಗೆ ನೆಗಡಿ ಇರೋರ್ಗೆ, ಹಾಗೆ ಸುಸ್ತಿರೋರ್ಗೆ, ಗ್ಯಾಸ್ಟ್ರಿಕ್ ಇರೋರ್ಗೆ ಎಲ್ಲರಿಗೂ ಒಳ್ಳೆ ಅಮೇಝಿಂಗ್ ಡ್ರಿಂಕಾಗಿ ಕೆಲಸ ಮಾಡುತ್ತೆ ಕಣ್ರಿ. ನೋಡಿ, ಟೆಕ್ಸ್ಚರು ಸ್ವಲ್ಪ ಗಟ್ಟಿ ಅನಿಸ್ತು, ಆ ಕಾರಣಕ್ಕಾಗಿ ಮತ್ತೆ ಕಾಲು ಲೀಟ್ರ್ ನೀರಷ್ಟು ಸೇರಿಸ್ಕೊತಾ ಇದ್ದೀನಿ. ಇದು ಗಟ್ಟಿ ಆದಮೇಲೆ, ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ ಕಣ್ರಿ. ಆ ಕಾರಣಕ್ಕಾಗಿ ಸ್ವಲ್ಪ ನೀರು ನೀರಂಗೆ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತು ನಿಮಗೆ ಹದ ಏನಾನ ಗಟ್ಟಿ ಆದರೆ ಮತ್ತೆ ನೀರು ಸೇರಿಸ್ಕೊಂಡು ಕುದಿಸ್ಕೊಬೋದು, ಅಥವಾ ನೀರು ಜಾಸ್ತಿ ಆದರೆ ಸ್ವಲ್ಪ ರವೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೋದು ಕಣ್ರಿ, ಏನೂ ತೊಂದರೆ ಇಲ್ಲ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಈ ರವೆ ಗಂಜಿ ಅಂತೂ. ಎಲ್ಲದಕ್ಕೂ ಒಳ್ಳೆಯದು. ಈ ಚಳಿಗಾಲದಲ್ಲೇ ಅಂತಲ್ಲ, ಎಲ್ಲ ಸೀಸನಲ್ಲೂ ಈ ಥರ ಜ್ವರ ಬಂದು ಹುಷಾರಿಲ್ದಿರ ಮಲಗಿರೋರ್ಗೆ, ಬಾಯಿ ಕೆಟ್ಟಿರೋರ್ಗೆ, ನೆಗಡಿ ಇರೋರ್ಗೆ, ಗ್ಯಾಸ್ಟ್ರಿಕ್ ಇರೋರ್ಗೆ ಎಲ್ಲದಕ್ಕೂ ಒಳ್ಳೆಯದು. ಅವಾಗವಾಗ ಒಂದೊಂದು ಗ್ಲಾಸ್ ಮಾಡ್ಕೊಂಡು ಕುಡೀರಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ. ನೋ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ರವೆ ಗಂಜಿ ಅನ್ನೋದೇ ಅಲ್ಲ, ಕುಡಿಯೋದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿರೋರ್ಗೂ ಅಷ್ಟೇ, ಮಾಮೂಲಿ ಇರೋರ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಇಲ್ಲಿ ಇನ್ನೊಂದು ಪ್ರೊಸೀಜರ್ ಏನಂದರೆ, ನೀವು ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಈ ರವೆ ಗಂಜಿ ತಗೊಂಡು ಕಾಲು ಗ್ಲಾಸಷ್ಟು ಕಾಯಿಸಿ ಆರಿಸಿರೋ ಅಂಥ ಹಾಲನ್ನು ಮಿಕ್ಸ್ ಮಾಡ್ಕೊಂಬಬೇಕಾಗತ್ತೆ. ನೀವು ಕುಡಿಯೋ ಟೈಮಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಾಗತ್ತೆ ಕಣ್ರಿ. ಒಂದೇ ಸಾರಿ ನೀವು ಗಂಜಿ ಮಾಡೋವಾಗ ಹಾಲು ಹಾಕ್ಬಿಟ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ ಕಣ್ರಿ, ಈ ರೀತಿ ಪ್ರೊಸೀಜರ್ನ ನೆನಪಲ್ಲಿಟ್ಕೊಳ್ಳಿ. ಈ ಡ್ರಿಂಕ್ ಕುಡಿಯೋದು ಇಂಥದ್ದೇ ಟೈಮು ಅಂತಿಲ್ಲ, ಇಂಥವರೇ ಕುಡಿಬೇಕು ಅನ್ನೋದೇನಿಲ್ಲ ಕಣ್ರಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.